ನಮಸ್ಕಾರ. ಮಹಾಭಾರತದ ಕತೆಗಳು ಅಂದ್ರೇನೆ ಹಾಗೆ ಹೆಮ್ಮೆ, ಪ್ರೀತಿ, ದ್ವೇಷ, ಪ್ರತೀಕಾರ ಈ ಎಲ್ಲಾ ಭಾವನೆಗಳ ಒಂದು ದೊಡ್ಡ ಸಮ್ಮಿಲನ. ಇದರಲ್ಲಿ ದೇವಯಾನಿಯ ಮದುವೆ ಕಥೆ ಇದೆಯಲ್ಲ, ಅದು ತುಂಬಾನೇ ಪವರ್ಫುಲ್. ಮನುಷ್ಯರ ಭಾವನೆಗಳು ಎಷ್ಟು ಸಂಕೀರ್ಣ ಮತ್ತು ಅವು ಕೈಮೀರಿ ಹೋದಾಗ ಏನಾಗ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಬನ್ನಿ, ಈ ರೋಚಕ ಕಥೆಯ ಒಳಗೆ ಇಳಿದು ನೋಡೋಣ. ಸೊ ಈ ಕಥೆಯ ಶುರುವಾಗೋದೇ ಗರ್ವ ಮತ್ತು ವಂಚನೆಯ ಒಂದು ಘಟನೆಯಿಂದ. ಅಂದ್ರೆ ಒಂದು ಸಣ್ಣ ಕಿಡಿ ಹೇಗೆ ಇಡೀ ಕಥೆಯ ಪಾತ್ರಗಳ ಜೀವನವನ್ನೇ, ಅವರ ಭವಿಷ್ಯವನ್ನೇ ಬದಲಾಯಿಸಿಬಿಡುತ್ತೆ ಅಂತ ನೋಡೋಣ ಬನ್ನಿ. ಈ ಕಥೆಯ ಹಾರ್ಟ್ನಲ್ಲೇ ಇರೋದು ಇಬ್ರು ಪವರ್ಫುಲ್ ಹೆಣ್ಮಕ್ಳು. ಒಬ್ಳು ದೇವಯಾನಿ, ಯಾರ್ ಗೊತ್ತಾ? ಅಸುರರ ಗುರು ಶುಕ್ರಾಚಾರ್ಯರ ಮಗಳು. ಇನ್ನೊಬ್ಳು ಶರ್ಮಿಷ್ಠೆ, ಅಸುರರ ರಾಜ್ಕುಮಾರಿ. ಇಬ್ರು ಒಳ್ಳೆ ಫ್ರೆಂಡ್ಸ್, ಆದ್ರೆ ಒಳಗೊಳಗೆ ಒಂದು ಸಣ್ಣ ಸ್ಪರ್ಧೆ, ಒಂದು ಟೆನ್ಷನ್ ಇದ್ದೇ ಇತ್ತು. ಯಾಕೆಂದ್ರೆ ದೇವಯಾನಿಗೆ ತನ್ನ ತಂದೆಯ ಜ್ಞಾನದ ಬಗ್ಗೆ ಹೆಮ್ಮೆ, ಶರ್ಮಿಷ್ಠೆಗೆ ತಾನು ರಾಜ್ಕುಮಾರಿ ಅನ್ನೋ ಗರ್ವ. ಈ ಸಣ್ಣ ಭಿನ್ನಾಭಿಪ್ರಾಯ ಇದೆಯಲ್ಲ, ಇದು ಅವರ ಸ್ನೇಹವನ್ನೇ ಮುರಿಯೋ ದೊಡ್ಡ ಬಿರುಗಾಳಿಯಾಗುತ್ತೆ. ಹೇಗೆ ಅಂತ ನೋಡೋಣ. ಕಥೆ ಹೀಗೆ ಸಾಗುತ್ತೆ. ಒಂದಿನ ಇಬ್ರು ತಮ್ಮ ಫ್ರೆಂಡ್ಸ್ ಜೊತೆ ಕಾಡಿನ ಒಂದು ಸರೋವರದಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ. ಆಗ ಜೋರಾಗಿ ಗಾಳಿ ಬೀಸಿ ಅವರ ಬಟ್ಟೆಗಳೆಲ್ಲ ಒಂದಕ್ಕೊಂದು ಸೇರ್ಕೊಂಡ್ಬಿಡುತ್ತೆ. ನೋಡಕ್ಕೆ ಚಿಕ್ಕ ವಿಷಯ ಅಲ್ವಾ? ಆದರೆ ಇದೇ ಸಣ್ಣ ಗೊಂದಲ ಒಂದು ದೊಡ್ಡ ಜಗಳಕ್ಕೆ ಕಾರಣವಾಗಿ ಅವರೊಳಗೆ ಬಚ್ಚಿಟ್ಟಿದ್ದ ದ್ವೇಷವನ್ನೆಲ್ಲ ಹೊರಗೆ ತಂದ್ಬಿಡುತ್ತೆ.
ಆಗ ಶರ್ಮಿಷ್ಠೆ ತನ್ನ ಅಹಂಕಾರದಲ್ಲಿ ದೇವಯಾನಿಗೆ ಅವಮಾನ ಮಾಡ್ತಾಳೆ. ನಿನ್ನಪ್ಪ ಯಾರು? ಕೇವಲ ಒಬ್ಬ ಹೊಗುಲ್ಬಟ್ಟ, ಒಬ್ಬ ಭಿಕ್ಷುಕ ಅಂತಾಳೆ. ಆ ಮಾತುಗಳು ದೇವಯಾನಿಯ ಹೃದಯಕ್ಕೆ ಚುಚ್ಚಿದ ಹಾಗೆ ಆಗುತ್ತೆ. ಅಷ್ಟಕ್ಕೆ ನಿಲ್ಸಲ್ಲ ಶರ್ಮಿಷ್ಠೆ. ಕೋಪದಲ್ಲಿ ದೇವಯಾನಿಯನ್ನ ಒಂದು ಒಣಬಾವಿಗೆ ತಳ್ಳಿಬಿಟ್ಟು ಹೊರಟೋಗ್ತಾಳೆ. ಅಲ್ಲಿಗೆ ಅವರ ಸ್ನೇಹ ಮುಗಿತು, ಒಂದು ಪ್ರತೀಕಾರದ ಕಥೆ ಶುರುವಾಯ್ತು.
ಆದರೆ ವಿಧಿಯೇ ಬೇರೆ ಏನೋ ಪ್ಲಾನ್ ಮಾಡಿತು. ದೇವಯಾನಿ ಒಬ್ಬಳೇ ಬಾವಿಯಲ್ಲಿದ್ದಾಗ ಅವಳ ಜೀವನಕ್ಕೆ ಒಬ್ಬ ರಾಜ ಎಂಟ್ರಿ ಕೊಡ್ತಾನೆ. ಈ ಎಂಟ್ರಿ ಇದೆಯಲ್ಲ, ಇಡೀ ಕಥೆಯ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಆ ರಾಜ ಅವಳನ್ನ ಕಾಪಾಡ್ತಾನ ಅಥವಾ ಅವಳ ಕಷ್ಟವನ್ನ ಇನ್ನೂ ಜಾಸ್ತಿ ಮಾಡ್ತಾನ?
ಸರಿಯಾಗಿ ಅದೇ ಸಮಯಕ್ಕೆ ಚಂದ್ರವಂಶದ ಪ್ರಖ್ಯಾತ ರಾಜ ಯಯಾತಿ ಬೇಟೆಗಾಗಿ ಅದೇ ಕಾಡಿಗೆ ಬಂದಿರ್ತಾನೆ. ಅವನಿಗೆ ತುಂಬಾನೇ ಬಾಯಾರಿಕೆ ಆಗಿರುತ್ತೆ. ನೀರು ಹುಡ್ಕೊಂಡು ಹೋಗ್ತಿದ್ದಾಗ ಅವನು ಅದೇ ಬಾವಿ ಹತ್ರ ಬರ್ತಾನೆ. ಯಾವ ಬಾವಿ? ದೇವಯಾನಿ ಸಿಕ್ಕಿ ಹಾಕ್ಕೊಂಡಿದ್ದ ಬಾವಿ.
ಬಾವಿ ಒಳಗಡೆಯಿಂದ ಒಂದು ದುಃಖದ ಧ್ವನಿ ಕೇಳಿಸ್ತೆ. ಯಯಾತಿ ಇಣುಕಿ ನೋಡ್ತಾನೆ. ಅಲ್ಲಿ ಆ ಕತ್ತಲಲ್ಲೂ ಬೆಳಕಿನ ಹಾಗೆ ಹೊಳಿತಾ ಇರ್ತಾಳೆ ದೇವಯಾನಿ. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಈ ಕತ್ತಲಲ್ಲೂ ಹೀಗೆ ಹೊಳೆಯೋ ಸುಂದರಿ ನೀನು ಯಾರು ಅಂತ ಕೇಳ್ತಾನೆ. ಅಷ್ಟೇ, ಆ ಒಂದೇ ಒಂದು ಕ್ಷಣ ಅವರಿಬ್ಬರ ಹಣೆಬರಹ ಒಂದಕ್ಕೊಂದು ಬೆಸೆದ್ಕೊಂಡ್ಬಿಡುತ್ತೆ.
ಈ ಕಡೆ ಅವಮಾನದಿಂದ ಕುದೀತಾ ಇದ್ದ ದೇವಯಾನಿ ಸೀದಾ ತನ್ನ ತಂದೆ ಶುಕ್ರಾಚಾರ್ಯರತ್ರ ಹೋಗಿ ನಡೆದಿದ್ದನ್ನೆಲ್ಲ ಹೇಳ್ತಾಳೆ.
ಶುಕ್ರಾಚಾರ್ಯರಂದ್ರೆ ಸುಮ್ನೆ ಅಲ್ಲ, ಅವರು ಅಸುರರ ಗುರು. ಅವರ ಕೋಪಕ್ಕೆ ಇಡೀ ಅಸುರ ಕುಲವೇ ನಾಶವಾಗುವಷ್ಟು ಶಕ್ತಿಯಿತ್ತು. ಅವರ ಒಂದು ಮಾತಿಗೆ ಇಡೀ ಅಸುರ ಸಾಮ್ರಾಜ್ಯವೇ ನಡುಗುತ್ತಿತ್ತು.
ಶುಕ್ರಾಚಾರ್ಯರ ಕೋಪವನ್ನ ನೋಡಿ ಅಸುರ ರಾಜನಿಗೆ ಭಯವಾಗ್ಬಿಡುತ್ತೆ. ಅವನೇ ನೇರವಾಗಿ ಬಂದು ಕ್ಷಮೆ ಕೇಳ್ತಾನೆ. ಆಗ ಶುಕ್ರಾಚಾರ್ಯರು ಒಂದೇ ಒಂದು ಕಂಡೀಷನ್ ಹಾಕ್ತಾರೆ. ನನ್ನ ಮಗಳಿಗೆ ಯಾರು ಅವಮಾನ ಮಾಡಿದ್ರೋ ಆ ರಾಜಕುಮಾರಿ ಶರ್ಮಿಷ್ಠೆ ಇನ್ಮುಂದೆ ನನ್ನ ಮಗಳ ದಾಸಿಯಾಡ್ಬೇಕು. ಅಷ್ಟೇ ಅಲ್ಲ, ಶರ್ಮಿಷ್ಠೆ ತನ್ನ 1000 ಜನ ದಾಸಿಯರ ಜೊತೆ ಬಂದು ದೇವಯಾನಿಯ ಸೇವೆ ಮಾಡಬೇಕು ಅಂತ ಕಠಿಣ ಶಿಕ್ಷೆ ಕೊಡ್ತಾರೆ. ಯೋಚನೆ ಮಾಡಿ, ನಿನ್ನೆವರೆಗೂ ಹೆಮ್ಮೆಯಿಂದ ಮೆರೆತಿದ್ದ ರಾಜಕುಮಾರಿ ಇವತ್ತು ಒಬ್ಬ ದಾಸಿ.
ಆಮೇಲೆ ದೇವಯಾನಿ ಮತ್ತು ಯಯಾತಿಯ ಮದುವೆ ತುಂಬಾನೇ ಗ್ರ್ಯಾಂಡಾಗಿ ನಡೆಯುತ್ತೆ. ಆದ್ರೆ ಇಲ್ಲೊಂದು ವಿಚಿತ್ರ ನೋಡಿ. ಈಗ ದಾಸಿ ಆಗಿರುವ ಶರ್ಮಿಷ್ಠೆ ತನ್ನ ಹಳೇ ಫ್ರೆಂಡ್, ಈಗಿನ ಯಜಮಾನಿ ದೇವಯಾನಿ ಜೊತೆಗೆ ಯಯಾತಿಯ ರಾಜ್ಯಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಇದೇ ಅಲ್ವಾ ಮುಂದೆ ಕಥೆಯಲ್ಲಿ ಇನ್ನೂ ದೊಡ್ಡ ತಿರುವುಗಳಿಗೆ ಕಾರಣವಾಗೋದು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಅರಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಒಂದು ರಹಸ್ಯ ಪ್ರೇಮ, ಒಂದು ವಂಚನೆಯ ಕಥೆ ನಿಧಾನಕ್ಕೆ ಶುರುವಾಗುತ್ತೆ. ಈ ಸೀಕ್ರೆಟ್ ಅಫೇರ್ ಈಗಾಗ್ಲೇ ಹಾಳಾಗಿರೋ ಸಂಬಂಧಗಳನ್ನ ಇನ್ನೆಷ್ಟು ಹಾಳು ಮಾಡುತ್ತೆ ನೋಡೋಣ ಬನ್ನಿ.
ಹೇಗೆ ವರ್ಷಗಳು ಉರುಳ್ತಾವೆ. ದೇವಯಾನಿಗೆ ಇಬ್ರು ಗಂಡ್ಮಕ್ಕಳಾಗ್ತಾರೆ. ಆದ್ರೆ ದಾಸಿಯಾಗಿ ಬದುಕ್ತಿದ್ದ ಶರ್ಮಿಷ್ಠೆಯ ಮನ್ಸಲ್ಲಿ ತಾನು ರಾಜ್ಕುಮಾರಿ ಅನ್ನೋ ಆಸೆ, ತನ್ನ ಯೌವನ ಹಾಳಾಗ್ತಿದೆ ಅನ್ನೋ ಬೇಸರ ಎಲ್ಲವೂ ಇತ್ತು. ಅವಳು ಸೀಕ್ರೆಟ್ಟಾಗಿ ಯಯಾತಿ ಹತ್ರ ಹೋಗಿ, ನನ್ನ ಯಜಮಾನಿಯ ಪತಿ ನೀವು ಅಂದ್ರೆ ನೀವು ನನಗೂ ಯಜಮಾನ್ನೆ, ನನಗೂ ಮಕ್ಕಳನ್ನ ಪಡೆಯೋ ಹಕ್ಕಿದೆ ಅಂತಾಳೆ. ಅವಳ ವಾದಕ್ಕೆ ಯಯಾತಿ ಒಪ್ಕೊಂಡ್ಬಿಡ್ತಾನೆ.
ಯಯಾತಿ ಶರ್ಮಿಷ್ಠೆಯ ಮಾತಿಗೆ ಒಪ್ಪಿ ದೇವಯಾನಿಗೆ ಗೊತ್ತಾಗದ ಹಾಗೆ ಅವಳ ಜೊತೆ ಸಂಬಂಧ ಇಟ್ಕೊಳ್ತಾನೆ. ಶರ್ಮಿಷ್ಠೆಗೆ ದ್ರುಯು, ಅನು ಮತ್ತು ಪುರು ಅಂತ ಮೂವರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಆದ್ರೆ ಅರಮನೆ ಅಂದಮೇಲೆ ರಹಸ್ಯಗಳು ಹೆಚ್ಚು ಕಾಲ ಮುಚ್ಚಿಡಕ್ಕಾಗುತ್ತಾ? ಖಂಡಿತ ಇಲ್ಲ.
ಒಂದು ದಿನ ದೇವಯಾನಿ ಅರಮನೆ ತೋಟದಲ್ಲಿ ಆಟ ಆಡ್ತಿದ್ದ ಶರ್ಮಿಷ್ಠೆಯ ಮಕ್ಕಳನ್ನ ನೋಡ್ತಾಳೆ. ಆ ಮಕ್ಕಳಲ್ಲಿರೋ ರಾಜಲಕ್ಷಣ, ಯಯಾತಿಯನ್ನೇ ಹೋಲೋ ಮುಖ ಅವಳಲ್ಲಿ ಅನುಮಾನ ಹುಟ್ಟಿಸಿಬಿಡುತ್ತೆ. ಅವಳೊಬ್ಬ ಹುಡುಗನ ಹತ್ರ ಕರೆದು ಕೇಳ್ತಾಳೆ, ಮಗು, ನಿನ್ನ ತಂದೆ ಹೆಸರೇನು? ಆ ಮಗು ಕೊಟ್ಟ ಒಂದು ಮುಗ್ಧ ಉತ್ತರ ದೇವಯಾನಿಯ ಇಡೀ ಜಗತ್ತನ್ನೇ ಅಲ್ಲಾಡಿಸ್ಬಿಡುತ್ತೆ. ಸತ್ಯ ಹೊರಗೆ ಬಂತು, ವಂಚನೆ ಬಯಲಾಯಿತು. ಈಗ ಇದರ ಪರಿಣಾಮ ಒಂದು ಭಯಂಕರ ಶಾಪದ ರೂಪದಲ್ಲಿ ಬರುತ್ತೆ. ಈ ಶಾಪ ಯಾರ ಭವಿಷ್ಯವನ್ನ ಹೇಗೆಲ್ಲ ಬದಲಾಯಿಸುತ್ತೆ, ಇದರ ಭಾರವನ್ನ ಯಾರು ಹೊರಬೇಕಾಗುತ್ತೆ ನೋಡೋಣ. ಗಂಡನ ದ್ರೋಹದಿಂದ ದೇವಯಾನಿಗೆ ಶಯಿಸೋಕೆ ಆಗಲ್ಲ. ಮತ್ತೆ ಅವಳು ತನ್ನ ತಂದೆ ಶುಕ್ರಾಚಾರ್ಯರತ್ರ ಓಡ್ತಾಳೆ. ಈ ಸಾನಿ ಶುಕ್ರಾಚಾರ್ಯರ ಕೋಪಕ್ಕೆ ಮಿತಿಯೇ ಇರಲಿಲ್ಲ. ಅವರು ನೇರವಾಗಿ ಯಯಾತಿಗೆ ಶಾಪ ಕೊಟ್ಬಿಡ್ತಾರೆ. ನನ್ನ ಮಗಳಿಗೆ ದ್ರೋಹ ಮಾಡಿದ್ಯಾ, ನಿನಗೆ ಅತೀ ಪ್ರೀತಿಯಾದ ಈ ಯೌವನವನ್ನ ನೀನು ಈಗಲೇ ಕಳೆದುಕೊಂಡು ಮುಪ್ಪನ್ನ ಅನುಭವಿಸು ಅಂದ ತಕ್ಷಣ ಯಯಾತಿ ಮುದುಕನಾಡಿ ಬದಲಾಗ್ಬಿಡ್ತಾನೆ.
ಯಯಾತಿ ಶುಕ್ರಾಚಾರ್ಯರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ನನಗಿನ್ನೂ 1000 ವರ್ಷ ಯೌವನವನ್ನ ಅನುಭವಿಸೋ ಆಸೆ ಇದೆ ಅಂತ ಬೇಡ್ಕೊಳ್ತಾನೆ. ಶುಕ್ರಾಚಾರ್ಯರು ಶಾಪವನ್ನ ವಾಪಸ್ ತಗೊಳ್ಳೋಕಾಗಲ್ಲ, ಆದ್ರೆ ಒಂದೇ ಒಂದು ದಾರಿ ಇದೆ ಅಂತಾರೆ. ನಿನ್ನ ಮಕ್ಕಳಲ್ಲಿ ಯಾರಾದ್ರೂ ಒಬ್ರು ಅವರ ಇಷ್ಟದಿಂದ ನಿನ್ನ ಮುಪ್ಪನ್ನ ತಗೊಂಡು ಅವರ ಯೌವನವನ್ನ ನಿನಗೆ ಕೊಟ್ರೆ ನೀನು ಮತ್ತೆ ಯುವಕನಾಗಬಹುದು ಅಂತಾರೆ.
ಯಯಾತಿ ಮೊದಲು ದೇವಯಾನಿಯ ಮಕ್ಕಳಾದ ಯದು, ತುರ್ವಸು ಹತ್ರ ಕೇಳ್ತಾನೆ. ಅವರಿಬ್ರೂ ನಮಗಾಗಲ್ಲ ಅಂತ ನೇರವಾಗಿ ನಿರಾಕರಿಸ್ಬಿಡ್ತಾರೆ. ನಿರಾಶೆಯಿಂದ ಯಯಾತಿ ಕೊನೆಗೆ ಶರ್ಮಿಷ್ಠೆಯ ಚಿಕ್ಕ ಮಗ ಪುರು ಹತ್ರ ಹೋಗ್ತಾನೆ. ಪುರು ತನ್ನ ತಂದೆಯ ಮೇಲಿನ ಪ್ರೀತಿ ಗೌರವದಿಂದ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ, ಅಪ್ಪ, ನಿಮ್ಮ ಮುಪ್ಪನ್ನ ನನಗೆ ಕೊಡಿ, ನನ್ನ ಯೌವನವನ್ನ ನೀವು ತಗೊಳ್ಳಿ ಅಂತ ಒಪ್ಕೊಂಡ್ಬಿಡ್ತಾನೆ.
ನೋಡಿದ್ರಾ, ಶರ್ಮಿಷ್ಠೆಯ ಒಂದು ಕ್ಷಣದ ಅಹಂಕಾರದಿಂದ ಶುರುವಾದ ಕಥೆ ಯಯಾತಿಯ ವಂಚನೆ, ದೇವಯಾನಿಯ ಪ್ರತೀಕಾರ, ಕೊನೆಗೆ ಪುರುವಿನ ಮಹಾತ್ಯಾಗದವರೆಗೂ ಬಂತು. ಈ ಒಂದು ಘಟನೆ ಮುಂದಿನ ಹಲವು ತಲೆಮಾರುಗಳ ಮೇಲೆ ಪ್ರಭಾವ ಬೀರಿತು. ಮಗನ ತ್ಯಾಗಕ್ಕೆ ಖುಷಿಯಾದ ಯಯಾತಿ ಪುರುವನ್ನೇ ತನ್ನ ಉತ್ತರಾಧಿಕಾರಿ ಮಾಡ್ತಾನೆ. ಇದೇ ಪುರುವಿನ ವಂಶವೇ ಮುಂದೆ ಪೌರವ ವಂಶವಾಗಿ, ಕುರುವಂಶವಾಗಿ ಮಹಾಭಾರತದ ಇಡೀ ಕಥೆಗೆ ಅಡಿಪಾಯ ಹಾಕತ್ತೆ. ಯೋಚನೆ ಮಾಡಿ, ಒಂದು ಸಣ್ಣ ಘಟನೆ ಇತಿಹಾಸದ ಹಾದಿಯನ್ನೇ ಹೇಗೆ ಬದಲಾಯಿಸಿಬಿಡ್ಬೋದು ಅಲ್ವಾ?